ಹೋಗಿದ್ರು, ಇವತ್ತು ವಾಪಸ್ ಪಕ್ಷಕ್ಕೆ ಬಂದರೆ ಅದ್ರ ಬಗ್ಗೆ ಭಾಳ ಖುಷಿ ಆಯ್ತು. ಅಂತ ಜಗದೀಶ್ ಶೆಟ್ಟರ್ ಅವರು ಪಕ್ಷಕ್ಕೆ ಸೇರ್ಪಡೆಗೊಂಡಿರುವುದು ನಮಗೆಲ್ಲರಿಗೂ ಸಹಿತ ಒಂದು ಸಂತೋಷದ ವಿಷಯ ಅಂತ ಹೇಳಿ ಬಯಸ್ತೀನಿ. ಅದೇ ರೀತಿಯಾಗಿ ಇವತ್ತು ಜಿಲ್ಲೆಯ ನೂತನ ಜಿಲ್ಲಾಧ್ಯಕ್ಷನಾಗಿ ಪ್ರಥಮ ಬಾರಿಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ವೇದಿಕೆಯ ಮೇಲೆ ರವಿವಾರ ದಿವಸ ನಮ್ಮ ರಾಜ್ಯದ ನೂತನ ರಾಜ್ಯಾಧ್ಯಕ್ಷರಾಗಿರುವಂಥ BY ವಿಜಯೇಂದ್ರನವರ ಅಭಿನಂದನಾ ಸಮಾರಂಭವನ್ನು ಜಿಲ್ಲಾ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಹಾಗೂ ಅದೇ ರೀತಿಯಾಗಿ ಅವತ್ತು 28ನೇ ತಾರೀಕು ನಾವು ಸಹಿತ ನೂತನವಾಗಿ ನಮ್ಮನ್ನು ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡಿದರೆ ನಮ್ಮದು ಸಹಿತ ಪದಗ್ರಹಣವನ್ನು ಸಹಿತ ಅವತ್ತೇ ಹಮ್ಮಿಕೊಂಡಿದ್ದೀವಿ. ಎರಡೂ ಕಾರ್ಯಕ್ರಮಗಳನ್ನ ನಾವೆಲ್ಲ ಪಕ್ಷದ ಹಿರಿಯರು ಎಲ್ಲರೂ ಸೇರಿ ಎಲ್ಲಿ ಮಾಡಬೇಕಂತ ವಿಚಾರ ಮಾಡಿ ಆ ಒಂದು ಕಾರ್ಯಕ್ರಮವನ್ನು ಜಿಲ್ಲಾ ಕಾರ್ಯಕರ್ತರ ಸಮಾವೇಶ ಮತ್ತು ನೂತನ ರಾಜ್ಯಾಧ್ಯಕ್ಷರಿಗೆ ಅಭಿನಂದನಾ ಸಮಾರಂಭ ಮತ್ತು ಜಿಲ್ಲಾಧ್ಯಕ್ಷರಿಗೆ ಪದಗ್ರಹಣ ಸಮಾರಂಭವನ್ನು ಶಾಪೂರ್ CPS ಮೈದಾನದಲ್ಲಿ ಹಮ್ಮಿಕೊಂಡಿದ್ದೀವಿ. 28ನೇ ತಾರೀಕು 3 ಗಂಟೆಗೆ. 27ನೇ ತಾರೀಕು ರಾತ್ರಿ ರಾಯಚೂರಿಗೆ ಬಂದು ಮಂತ್ರಾಲಯದ ದೇವಸ್ಥಾನಕ್ಕೆ ಹೋಗಿ ರಾಯಚೂರಲ್ಲಿ ಒಂದು ಖಾಸಗಿ ಕಾರ್ಯಕ್ರಮ ಇರೋದ್ರಿಂದ ಅದೇ ದಾರಿಯಲ್ಲಿ ಬರೋದ್ರಿಂದ ಅವರು ಮಾಹಿತಿ ತೊಗೊಂಡು ಮತ್ತು ನಾವೆಲ್ಲ ಹಿರಿಯರೆಲ್ಲ ಮಾತಾಡಿಕೊಂಡು ಒಂದು ಸೆಂಟ್ರ್ ಪಾಯಿಂಟ್ ಅನ್ನೋ ಒಂದು ದೃಷ್ಟಿಕೋನದಿಂದ ಶಾಪುರಕ್ಕೆ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಯಾಕಂದರೆ ಆ ಕಾರ್ಯಕ್ರಮ ಅದ್ರ ಸಲುವಾಗಿ ಅವಾಗ ಒಂದು ದೊಡ್ಡ ಕಾರ್ಯಕ್ರಮ ಯಾದಗಿರಿಯಲ್ಲಿ ಅವರು ಅದೇ ದಾರಿಯಲ್ಲಿ ಬರೋದ್ರಿಂದ.
ಬಿಜೆಪಿಯಲ್ಲಿ ಕೇಡರ್ ಬೇಸ್ ಪಕ್ಷ ಅಂತ ಹೇಳ್ತಾರೆ. ಎಲ್ಲ ಹಿಂದಿನ ಒಂದು ಸಾಧನೆ ಮತ್ತು ಅವರ ಒಂದು ಇದನ್ನ ನೋಡಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡ್ತಾರೆ. ಬಟ್ ನಿಮ್ಗೆ ಯಾವ ಒಂದು ಆಧಾರದ ಮೇಲೆ ಆಯ್ಕೆ ಮಾಡಿದರು ಅಂತ? ಅಲ್ಲ, ಅದೇ ಕೇಡರ್ ಬೇಸ್ ಪಾರ್ಟಿ ಅಂತ ಹೇಳಿದ್ರು, ಮತ್ತು ಯಾವ ಮಾನದಂಡ ಬೇಕಲ್ಲ?
ಪಕ್ಷದ
ಅಲ್ಲ, ಅದಕ್ಕೂ ಒಂದು.
ಅಲ್ಲ, ನೀವು ಒಲ್ಲೆ ಅನ್ಬೋದಲ್ಲ, ಕ್ಯಾಡರ್ ಬೇಸ್ ಪಾರ್ಟಿ ಆದ್ರೆ ನನಗೆ ಬೇಡ, ಇವ್ರು ಆರ ಸೀನಿಯರ್ ಆರ, ಅವ್ರ ಆರ, ಅವ್ರ ಆರ, ಅವ್ರಿಗೆ ಕೊಡ್ರಿ.
ಅಲ್ಲ, ಇದು ಒಟ್ಟು ಹೈಕಮಾಂಡ್ ನಿರ್ಣಯ ಅಂತಾರೆ.
ರಾಜ್ಯಾಧ್ಯಕ್ಷರ
ಹೈಕಮಾಂಡ್ ನಿರ್ಣಯ ಮಾಡಿ ನಿಮ್ಮ ಒಂದು ಸಾಮರ್ಥ್ಯ ನೋಡಿ ನಿರ್ಣಯ ಮಾಡೋದಂತ.
ರಾಜ್ಯಾಧ್ಯಕ್ಷರ ಆಯ್ಕೆ ಮಾಡಿದರೆ ಅದರ ತಕ್ಕ ನನಗೇನು ಜವಾಬ್ದಾರಿ ಕೊಟ್ಟರೆ ನಾನು ಪ್ರಾಮಾಣಿಕವಾಗಿ ಇವತ್ತು ನಾನು ಕಡಿಮೆ ಅವಧಿಯಲ್ಲಿ ಪಾರ್ಟಿಗೆ ಬಂದಿರ್ಬೋದು, ಆದರೆ ಮೂಲತಃ ನನಗೂ ಭಾರತೀಯ ಜನತಾ ಪಕ್ಷಕ್ಕೆ ನಂಟಿದೆ.
ಇವತ್ತು ಆ ದಿಕ್ಕಿನಲ್ಲಿ ನನಗೇನು ಇವತ್ತು ಜವಾಬ್ದಾರಿ ಕೊಟ್ಟರೆ.
ಅಲ್ಲ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಬಟ್ ನೀವು ಪಕ್ಷದ ನಿಷ್ಠೆ ಬಗ್ಗೆ ಆಗಲಿ ಅದು ಅಲ್ಲ, ಕೇಡರ್ ಬೇಸ್ ಆಗಿರೋದ್ರಿಂದ ಅಲ್ಲಿ ಒಂದು ಎಲ್ಲಿ ಆಯ್ಕೆ ಮಾಡುವಾಗ ಆ ಥರ ಮಾಡಿದ್ರೆ ಹೇಗೆ, ಅಥವಾ ನಿಮ್ಮ ಒಂದು ಸಂಘಟನೆ ಸಾಮರ್ಥ್ಯ ನೋಡಿ ಕೊಟ್ರ?
ನೀವೇನಾದ್ರು ಲಾಬಿ ಮಾಡಿದ್ರೇನಂತ, ಏನಾದರೂ ಲಾಬಿ ಮಾಡಿ ತೊಗೊಂಡ್ರೇನಂತ.
ಅದು ಯಾವುದೇ ಲಾಬಿ ಮಾಡಿಲ್ಲ. ಯಾಕಂದ್ರೆ ಎಲ್ಲ ನಾಯಕರು ಇಲ್ಲೇ ಅದಾರ. ಯಾವ ಲಾಬಿ ಮಾಡಿ ತೊಗೊಳಂಥದ್ದಿಲ್ಲ. ಹೈಕಮಾಂಡ್ ಏನು ನಿರ್ಧಾರ ಮಾಡ್ಯಾರ ಅದ್ರ ತಕ್ಕ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಸಹಿತ ಜಿಲ್ಲಾಧ್ಯಕ್ಷ ನೇಮಕ ಆಗಿದೆ.
ಈಗ ನೀವು ಪಕ್ಷದ ಅಧ್ಯಕ್ಷರಾಗಿ ನಿಮ್ಮನ್ನು ಆಯ್ಕೆ ಮಾಡ್ಯಾರ. ಈಗ ಯಾವ ರೀತಿ ಅದಕ್ಕೆ ಪ್ರತಿಯಾಗಿ ಪಕ್ಷಕ್ಕೆ ಏನು ನಿಮ್ಮಿಂದ ಕೊಡುಗೆ ಏನಾದರೂ?
100ಕ್ಕೆ 100ರಷ್ಟು ಇವತ್ತು ನಾನು ಅದೇ ಹೇಳಿದಾಗೆ ಇವತ್ತು ನಾಲ್ಕು ತಾಲೂಕುಗಳಲ್ಲಿ ನಾವು ಸೋತಿರ್ಬೋದು. ಇವತ್ತು ನಾವು ಸಂಘಟನಾತ್ಮಕವಾಗಿ ಬೂತ್ ಮಟ್ಟದಿಂದ ಕೆಲಸ ಮಾಡ್ತೀವಿ. ಹೆಚ್ಚಿನ ಬರೋಂಥ ಲೋಕಸಭೆ ಚುನಾವಣೆಯಲ್ಲಿ ಸಹಿತ ನಾವು ಎಲ್ಲರೂ ಒಟ್ಟಾಗಿ
ನಿಮ್ಮ ಆಯ್ಕೆಯನ್ನು ಪುಷ್ಟೀಕರಿಸೋ ಹಾಗೆ MP ಎಲೆಕ್ಷನಲ್ಲಿ ಮಾಡಿ ತೋರಿಸ್ತಾರೆ.
ಮಾಡ್ತೀವಿ.
ಅಲ್ಲ, ಈಗ ಒಂದೇನು ಸರ್ ಅಂತಂದ್ರೆ.